ಒಬ್ಬಣದ ಲಟ್ಟುನ ಮೊನ್ನೆ ಸುದ್ದಿ ಸುದ್ದಿ ಕಂಗಲಾದನ. ಹೊರಗ ಬಾ ಮಾಮ, ಹೊರಗ ಬಾ, ಹೊರಗ ಬಾ, ಮಾರಿ ತೋರಿಸ್.
ಎಲ್ಲರದಿಯ ನನ್ನ ರಾಣಿ, ಹೆಂಗರದಿಯ ನನ್ನ ರಾಣಿ, ಸೈಕಲ್ ತೂಗೊಂಡ ಬರತೀನಿ, ತ್ವಾಟದ ಹಾದ್ಯಾಗ ಇರತೀನಿ, ಸಂತಿಗೆ ಬರತಾಳ ಅನತೀನಿ, ನಿನ್ನ ಕೈಯ ಹಿಡ್ಕೊಂಡ ನಿಂತೀನಿ, ನೆನಪ ತೆಗೆದ ಅಳತೀನಿ. ಎಲ್ಲರದಿಯ ನನ್ನ ರಾಣಿ, ಹೆಂಗರದಿಯ ನನ್ನ ರಾಣಿ, ಸೈಕಲ್ ತೂಗೊಂಡ ಬರತೀನಿ, ತ್ವಾಟದ ಹಾದ್ಯಾಗ ಇರತೀನಿ.
ಗಡ್ಬಡಿಸಿ ನನ್ನ ವ್ಯಾಪಾರಕ್ಕ ನಡೆದ್ರೆ, ಗಡ್ಬಡಿಸಿ ನನ್ನ ವ್ಯಾಪಾರಕ್ಕ ನಡೆದ್ರೆ ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವು ಜೈರ ಉಸಿರ್ ಜೈರ, ಕಮಾವು ಜೈರ ಉಸಿರ್ ಜೈರ, ಬಗತಾಯಿ ರಿಕ್ಷಾವಲ ತಗೊಂಡ ಪಂಡ ಬಗತಾಯಿ ರಿಕ್ಷಾವಲ, ಬಗತಾಯಿ ರಿಕ್ಷಾವಲ ತಗೊಂಡು ಪಂಡ ಬಗತಾಯಿ ರಿಕ್ಷಾವಲ.
ಪ್ರೀತಿಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ದಾದಿಲ್ದ ದಾಟಿ ಹೋತ ಗೆಳತಿ ನೀ ಕುತ್ತ ಗಂಡನ ಕಾರು. ಬಣ ಬಣ ಅನ್ನ ತೈತೆ ತಿನ್ನ ಬಂದ ನೀ ನೀರ ತುಂಬು ಬೋರು. ದಾದಿಲ್ದ ದಾಟಿ ಹೋತ ಗೆಳತಿ ನೀ ಕುತ್ತ ಗಂಡನ ಕಾರು. ಬಣ ಬಣ ಅನ್ನ ತೈತೆ ದಿನ ಬಂದ ನೀ ನೀರ ತುಂಬು ಬೋರು.
ನನ್ನ ಪ್ರೀತಿಗೆ ಬೆಲೆ ಯಾಕೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ? ನನ್ನ ಪ್ರೀತಿಗೆ ಬೆಲೆ ಯಾಕೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ? ದಿನಕ್ಕೊಂದ ಸೋಕ ತಕ್ಕೊಂಡ ಹುಡುಗ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ. ದಿನಕ್ಕೊಂದ ಸೋಕ ತಕ್ಕೊಂಡ ಹುಡುಗ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ.
ಅಪ್ಪ ಹುಟ್ಟಿದರ ನೀತಿಲೇ ಇರ್ತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ. ಅಪ್ಪ ಹುಟ್ಟಿದರ ನೀತಿಲೇ ಇರ್ತಿದ್ದಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿದ್ದಿ. ಮೋಸದ ಬಳ್ಳ್ಯಾಗ ವಿಷದ ಹಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮೋಸದ ಬಳ್ಳ್ಯಾಗ ವಿಷದ ಹಳಿಯಾಗ ನೀ ಬೆಳದಿ, ಅದಕ್ಕ ನನ್ನ ತುಳದಿ. ಮರತಿ ಓಣ್ಯಾನ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ, ಮರತಿ ಓಣ್ಯಾನ ಗೆಳತಿ.
ಮೊನ್ನಿ ತರ್ಲಕ್ಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿತ್ತು ಈ ಫಿಗರ, ಕಿಸದಾಗ ಇರಲಿಲ್ಲ.
ಇಲ್ಲ ಒಟ್ಟ ಚಿಲ್ಲರ ಮಾಡಂತ ಕೊಟ್ಟ ನಾ ಫೋನ್ ಪೇ ನಂಬರ. ಚಲುವತ ನೋಡ ಚಲುವತ ನೋಡ ವಾಟ್ಸಪ್ ಮೆಸೇಜ, ನನ್ನ ತಡೆಯೋರ ಯಾರ? ಚಲುವತ ನೋಡ ನಮ್ಮೂರ ದರ್ಬಾರ, ನನ್ನ ತಡೆಯೋರ ಯಾರ?
ಚಿಕ್ಕ ಬಕ ಹುಡುಗಿ ಟಕಮಕ ನೋಡತಿ ಹೆಸರ ನಿನ್ನ ಡೌಲ. ಚಿಕ್ಕ ಬಕ ಹುಡುಗಿ ಟಕಮಕ ನೋಡತಿ ಹೆಸರ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಸಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಸಿಂಪಲ್ಲ ಯಾವಾಗ ಶಾಂಪಲ್ಲ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಮಾಮ ಇದ್ದ ಮಗಲಲ್ಲಿ, ಕನಸಲ್ಲೊಂದು ರಾತ್ರಿ ಹುಡುಗರು ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್
ಕುಬಸ್ ಐತೇನ್ರಿ?
ಇಲ್ಲ.
ಕುಬ್ಸ ಏನ್ ಮಾಡೋಣ ಮಾಸ್ತರ?
ಹಾ ಏನ ನೀವು ತಂದೆ ಆಗ್ತಿದ್ದೀರ?
ಕಂಗ್ರಾಚುಲೇಷನ್, ನೀವು ತಾಯಿ ಆಗ್ತಿದ್ದೀರಾ.
ನೀವು ತಾಯಿ ಆಗ್ತೀರಿ.
ಹ್ಞೂ, ನಾವ್ನ ಇನ್ನ ಬಸರಾಗಿಲ್ಲ, ಎಲ್ಲಿ ತಾಯಿ ಆಗಂದಿ?
ಎದಕ್ ಬಂದಿ?
ಡ್ಯಾನ್ಸ್ ಮಾಡಕ್
ಯಾಕ್ಲೇ ಸರು ಇಲ್ಯಾಕ್ ನಿಂತಿ?
ಯಾಕೋ ಟೈಲರ್ ಯಾಕ ಶಾರುಗಿರು ಅಂತಂದ ಬಾಳ ಬಾಳ ಮಾತಾಡಕ್ ಕುಂತಲ್ಲ ಯಾಕ? ಮತ್ತ ಮೈ ಬೆಚ್ಚಗ ಮಾಡಿ ಕಳಸಂದೇನ?
ಬೆಚ್ಚಗ ಆಗ್ಬೇಕತ್ತೇಳಿ ನಾನು ರಗಡ್ ಗುದ್ದಾಡಕತ್ತನ, ಯಾರೂ ಸಿಗವಲ್ರ.
ಹಾ ಅಂದಂಗ ಅದೆಲ್ಲ ಹೋಗ್ಲಿ ಬಿಡ. ಅಂದಂಗ ನನ್ನ ಜಂಪರ್ ಹೊಲ್ದಿ ಅನ್ನತ್ತ
ನಿನ್ನ ಜಂಪರ ಹೊಲ್ದಿಲ್ಲ ಶಾರು.
ನಂದ ಅದು ಹೋಗ್ಲಿ ಬಿಡು. ಮತ್ತ ಪರಕರ ಕೊಟ್ಟಿದ್ನಲ್ಲ ಅದನ್ನರ ಹೊಲ್ಲದೇನು?
ಪರ್ಕಾರ ಬಿಡ್ತಾನ, ನೀ ಕೊಡೋದಷ್ಟ ತಡ ಹೊಲದ ಬಿಟ್ಟನ ಅದನ್ನ.
ಅಲ್ಲ ಇದೇನಿದು ಜಂಪರ್ ಹೊಲಿದ್ ಬಿಟ್ಟು ನನ್ನ ಮಗ ಪರಕರ ಹೊಲ್ದನಲ್ಲ, ಯಾಕ ಈಗ ಪರಕರದ ಮೇಲೆ ಬಾಳ ಜೀವಾಗೇನ?
ಮೊದಲಿನಂಗ ಒಟ್ಟ ಜಂಪರ್ ಮೇಲೆ ಇಂಟ್ರೆಸ್ಟ್ ಬರವಲ್ತ.
ಬಾಂಡೆ
ಪರ್ಕಾರ ಅಂದ್ರ ಅವನ ಅವನು ಎಲ್ಲಿ ಹುರುಪ್ ಬರ್ತೈತಿ ಯಾಂಬಲ್ಲ, ಮಣ್ಣಗಂಡ ಹುರುಪ್ ಬರ್ತೈತಿ.
ನೀವು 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 ಹುಚ್ಚ
ಇಲ್ಲ ಶಾಣೆಗೆ.
ನೀನ್ ಬಿಡ, ಜಂಪರ್ ಭಾಳ ತೊಟ್ಕೋದಿಲ್ಲ, ಬರೇ ಚೂಡಿದಾರ ನೈಂಟಿ ಪರ್ಕಾರ ಹಾಕೋತಿ.
ಕಣ ಏಸ್
ಜಂಪರ್ ಏನ್ ಮಾಡ್ತಿ?
ಆ ಈಗ ಅದೆಲ್ಲ ಹೋಗ್ಲಿ ಬಿಡ, ಹೊಲ್ದಿ ಏನ ತೊಗೊಂಬ.
ಹೊಲ್ದಿಲ್ಲ ಶಾರು.
ಯಾಕ ನನ್ನ ಜಂಪರ್ ಅಷ್ಟು ಬಾಳ ಅಂದ್ರ ಬಾಳ ಬ್ಯಾಸರ ನಿನಗ.
ಕಣ ಏಸ್ ಮಾಡಿರಿ?
ಮೊದಲ ಜಂಪರ್ ಅಂದ್ರ ಮಣ್ಗಂಡ ಹುರುಪಿಲಿ ಹೊಲಿತಿದ್ನಿ.
ನಾಕ
ನಾ ಯಾರು ಗೊತ್ತ?
ಯಾವಾಗ ನಿನ್ನ ಹಳಿ ಪರ್ಕಾರಕ್ಕ ನಿನ್ನ ಹಳಿ ಪರ್ಕಾರಕ್ಕ ನನ್ನ ಹೊಸ ಕಸಿ ಏನ್ ಹಾಸಿನ್ ನೋಡ, ಅಂದಿಂದ ಪರ್ಕಾರ ಹೊಲಿದ ಬಿಟ್ನಿ, ಜಂಪರ್ ಹೊಲಿದ ಬಿಟ್ನಿ.
ಹೆಂಗದಿಯವ ಹೆಂಗದಿಯವ?
ಹೆಂಗ ಅದಿನಿಯಪ್ಪ. ಆ ಮತ್ತೆ ಒದರ್ಸ್ ಏನೇನ್ ಒದರ್ಸ್ತಿರ್ ಒದ್ರ ಬಾದಾಮಿ ತನು ಅದಿನಿ.
ಮೊದಲ ನೀ ಯಾರು?
ಆ ಮತ್ತೆ ಬೇಡ ಅಬಾ ಬಾಬಾ ನಿನ್ನ ಕಸಿ ಏನಪ್ಪ? ನಿನ್ನ ಕಸಿ ಹಾಸಿ ಅಲ್ಲ ಮರುದಿನ
ಊರ್ ಮೀನ್ರಿ.
ನಿಮ್ಮವ್ರ ಪಿಂಡ್ರಿ ನನ್ನ ಮಕ್ಕಳು ಸುಮ್ಮ ಕುಂದಿರಲೇ. ಇವನವನ ನೀ ಏನ ಕಸಿ ಹಾಸಿ ಕೊಟ್ಟಿದ್ದಿಲ್ಲ, ಅವನವನ ಮೊನ್ನೆ ಚಟ್ ಅಂದಿತ್ತದ ನಿನ್ನ ಕಸಿ ಹಾಸಿದ್ದು ನೋಡಿ ಅವನವನ ನನ್ನ ಮುಕ್ಕೊಂಡಾಗ ಕನಸ್ನ್ಯಾಗ ಬಂದವು ನಿನ್ನ ಕಸಿ.
ಕಸಿ ಬರ್ತೈತಿ ಅದ ಕನಸಿನ್ಯಾಗ, ಕಸಿದ ಹಂಗೈತಿ ಪವರ್.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಹಾ ಹಾ ನೀ ತಿಳ್ಕೊಂತಿ ಬಿಡಪ್ಪ, ನೀ ತಿಳ್ಕೊಳ್ಳಾರ್ದ ಮತ್ತೇನೋ ಮಾಡ್ತಿದ್ದಿ, ನೀ ಮೊದ್ಲ ತಿಳ್ಕೊಂತಿ.
ಹೌದ್ ಬಿಡ ಶಾರು, ಏನ್ ಮಾಡ್ತೆ ಅವನವನ ಶೆಟ್ ಬ್ಯಾಂಡ್ ರೋಗ ಒಂದ್ ಗಂಟು ಬಿದ್ದು ಬಿಟ್ಟೈತಿ ನನಗ.
ಏನ ಶೆಟ್ಟದ ನಿತ್ತ ರೋಗ, ಇದೆಂತ ರೋಗ ಪಯಪ್ಪ?
ಹಾ ಏ ಹುಡುಗಿ, ಈ ವಯಸ್ಸಿನಾಗ ಎಲ್ಲಾರ್ಗಿ ಕಾಮನ್ ರೋಗ ಅದ ಐತಿಲ್ರಪ್ಪ ನಿಮ್ಗೆ ಶೆಟದ್ ನಿನ್ರ ರೋಗ?
ಕೋ ಕೊಡ ನೋಡೋಣ.
ಮನಸ್ಸಿನ ರೋಗ ಹುಡುಗಿ, ಅದು ಮನಸ್ಸಿನ ರೋಗ.
ಎಲ್ಲಿ ಮಾರಿ ಮನಿ?
ಆ ಇಲ್ಲ ಸಂಧ್ಯಾಗ ಮಾಡೇನಿ ಈಗ ಯಾವ್ದು ಇಲ್ಲ ಹಂದಿ ಅದಾವ ಹಿಡಿದು ಕೊಡ್ತೀನಿ ತಡಿ.
ನಾಯಿ ಅದಾವನ್ರಿ?
ಅಲ್ಲ ಮನಸ್ಸಿನ ರೋಗ ಅಂತೆಲ್ಲ ಬಾಳ ಅಂದ್ರ ಬಾಳ ಇದು ಮನಸ್ನ್ಯಾಗ ಏನ್ ಇರ್ತೈತಿಲ್ಲ ಎಲ್ಲ ಬಿಚ್ಚಿ ಹೇಳ್ಬಿಡ್ಬೇಕಿಲ್ಲ ತಂದ್ರ ಮನಸ್ನ್ಯಾಗ ಇಟ್ಕೊಂಡ್ ಕುಂತ್ರ ನಮಗ ಪಜಿತಿ ಅಂದಂಗ ಹೋಗ್ಲಿ ಬಿಡು. ನನ್ನ ಜಾಂಪರ್ ಎಂದು ಹೊಲ್ದು ಕೊಡ್ತಿ ಅನ್ನೋದು ಹೇಳ, ನನ್ನ ಬಂದ ಬಾಳ ತತ್ತ.
ನಿನ್ನ ಜಂಪರ ಹೊಲದ್ ಕೊಡ್ತಾನ, ನೀ ಇನ್ನೊಮ್ಮೆ ಅಳ್ತಿ ಕೊಡ.
ಹಾ ಕೊಡ್ತೀನಂತ ನಾ ಇನ್ನು ಬಂದ ಬಾಳ ತತ್ತ ಹೋಯ್ ಬರಲೆ ಹೋಯ್ ಬರಲೆ.
ಹೋಯ್ ಬರ್ತೀಯ? ಮತ್ತ ತಂಡಿ ಯಾವದಾಗ ಏನಾರ ಕಾವು ಮಾಡ್ಲ?
ಮಾಮ ಮತ್ತೆ ತಡ ಮಾಡ್ತಿದ್ದ ಅವ್ರ ಎಬಸ್.
ಎಬ್ಸ ಮಸ್ತರ.
ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ರೊಟ್ಟಿ ಮಾಡ್ತೀರೇನ್ರಿ?
ರಗಡ ಮಾಡಿ ನೀ ರೊಕ್ಕ ಬಂಗಾರ,
ಸಜ್ಜಿ ರೊಟ್ಟಿ ಅದಾವನ್ರಿ?
ಜೀವನ ಮಾಡೋನು ಹೈ ಪೈಲೆ ಜೋರ.
ಎಲ್ಲ ಸುಳ್ಳ.
ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈ ಪೈಲೆ ಜೋರ.
ರಾತ್ರಿ ಹಾಕೊಂಡ ಸೌದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಣಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ. ಹಿಡಿದುಲ ಬುಕ್ಕ ದುಡದರ ಬದುಕ, ಹಿಡಿದುಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ಬಳ್ಳ್ಯಾನ ಹೆಣ್ಣ ನೀನ ಕಾಳಜಿ ಮಾಡಾಕಿ ಎಷ್ಟರೆ ನನ್ನ. ಮನಸೈತಿ ನಿಂದ ಹಸನ, ಅದಕ್ಕ ಇಷ್ಟ ಪಟ್ಟನ ನಿನ್ನ. ನಿಮ್ಮ ಅಪ್ಪನನ್ನ ಅಳಿಯ ಅನ್ನದಾನ, ನಿಮ್ಮ ಅಪ್ಪನನ್ನ ಅಳಿಯ ಅನ್ನದಾನ, ಉಡಿಯಾಗ ಹಾಕಾಕ ತರ್ತಾನ ಹಣ್ಣ.
ಕ್ರೀಡಾ ಶಕ್ತಿ ನಿನ್ನಲ್ಲಿ.
ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ಲಲ ಲಾಲ ಲಲ ಲಾಲ ಲಾಲ ಲಲ ಲಾಲ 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 ಲಾಲ.
ಹಂಗಂದ್ರ ನೀವು ಹೋಯ್ ಬಾ, ನಮ್ಮಪ್ಪ ಬರ್ರು ಹೊತ್ತಾತ, ಹೋಯ್ ಬಾ ನೀನ.
ಹೋಯ್ ಬಾ ಹಂಗಾರೆ sir, tata, bye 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 bye.
Bye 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 bye.
Sharu, ಏ ಶಾರು, ಎಲ್ಲಿ ಹೋತೋ ಇದು ದುರ್ಗವನ ಉಂಗುಲಿ?
ಇಲ್ಲೇ ಅದೇನೆ ಅಪ್ಪ.
ಹರೇಕ ಬಂದೇವಿ, ಹಿರಿಯಾರು ಹೇಳಿದಂಗ ಕೇಳಬೇಕನ್ನೋ ಜ್ಞಾನನ ಇಲ್ರಿ ಈಗಿನ ಹುಡುಗರಿಗೆ. ಏನ ಜನಾನ ಕೆಟ್ಟಾರೋ ಏನ ದಿನಮಾನ ಕೆಟ್ಟತ್ತೋ ಒಂದೂ ತಿಳಿವಲ್ದಾಗೈತ್ರಿ. ಯಾವ ಓಣ್ಯಾಗರ ಆಶೆ ಕಳಿಸ್ಬೇಕತ್ತನ್ರಿ ನನ್ನ ಮಗಳನ್ನ. ಹಿಂಗ ಸೀದಾ ಬಡಿಗ್ಯಾರ ಅಂಗಡಿ ಮುಂದೆ ಆಶೆ ಆದ್ರ ಸುರೇಶ್ ಮಾವ ಗಂಟ ಬೀಳತಾನ. ಏ ಶೆಟ್ಟಿ ಮಗಳ ಶಾರು, ನಿನಗೊಂದು ಉದ್ದಂದು ಕೊಡ್ತನ ತಾನ ಬರೀ. ಏನ ಡೇರಿ ಮಿಲ್ಕ್ ಚಾಕ್ಲೇಟ್ ರೀ. ಇತ್ತ ಹಿಂಗ ಆಶ್ ಹಿಂಗ ಬೀರಾಪನ ಗುಡಿ ಮುಂದೆ ಆಶ್ ಹಿಂಗ ಹೋಗ್ಬೇಕಾದ್ರ ನಮ್ಮ ಲೋಕಾಪುರ ಅಶೋಕ್ ಮಾವ, ಪಂಚ ಕರಿಯಪ್ಪ ಮಾವ, ಶೆಟ್ಟಿ ಮಗಳ ಶಾರು ಬಂದ್ ನೋಡು ನಡಿಲೇ ಅಂದ ಬಿಡ್ತಾರ.
ಇತ್ತಿತ್ಲಾಗ ಸಾಕ್ ಸಾಕಾಗೈತ್ರಿ, ಹುಡುಕಿ ಆಡ್ಕೊಂಡ್ ಕರ್ಕೊಂಡು ಹೋಗೋದಾಗೈತ್ರಿ ನನ್ನ ಮಗಳನ್ನ. ಶಾರು ಶಾರು ಎಲ್ಲದಿಯೋ ನಿನ್ನ ಅವನ?
ಯಪ್ಪ ನಾ ಇಲ್ಲೇ ಅದೇನೋ ಯಪ್ಪ, ನಾನು ಯಾಕೆ ಹುಡುಗಿ ಆಡ್ತೀಯಪ್ಪ? ನಾ ಇನ್ನ ಇನ್ನು ಸಣ್ಣಕ್ಕೆಲ್ಲ ಈಗ ದೊಡ್ಡಕ್ಕಿಗೆ ನನ್ನ ಎದಕ್ಕೆ ಹುಡುಗಿ ಆಡ್ತೀಯಪ್ಪ ನಿನ್ನ?
ಏ ದುರ್ಗವ್ ನುಂಗ್ಲಿ, ನೀ ಸಣ್ಣ ಕೆದಿ ಅಂತೇಳಿ ಹುಡುಕಿ ಆಡ್ದಾಗೈತಿ. ಯಾವರ ಮಗ ನಿನ್ನ ಹೊಡ್ಕೊಂಡ್ ಹೋದ್ರ ನಾ ಏನ್ ಮುಂಗ ಎಣ್ಣೆ ಹಚ್ಚಿ ಹೊಯ್ಕೋಲೇನ?
ಯಪ್ಪ ಈ ಊರಾಗ ಅದು ಯಾವದನಪ್ಪ ನನ್ನ ಗಣಸು ಹೊಡ್ಕೊಂಡು ಹೋಗವ? ಅದೇ ಯಪ್ಪ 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 ಸುಮ್ರ ಸ್ವಿಚ್ ಆಫ್ ಆಗಿ ಅರ್ಧ ತಾಸಾಗ್ಯಾವು.
ಯವ್ವ ಮಗಳ,
ಯಾವ ಏನೋ ನನ್ನ ಹೊತ್ಕೊಂಡು ಹೋಗಲ್ಲ
ಓಡ್ಸಿಕೆ.
ಹೇಳಪ್ಪ.
ಯವ್ವ ಮಗಳ, ಆ ಮಾತ ಅನ್ಬ್ಯಾಡವ ಮಗಳ. ನಮ್ಮ ಮುದಳಾರ ಪರಮಾತ್ಮ ಅವ ಚಂಚನ ಅಡ್ಗಿ ಮಾಡಿ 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 ರೊಚ್ಚಿಗೆರಿತಾನ. ಅವ್ ರೊಚ್ಚಿಗೆ ಎಬ್ಬಸ್ಬೇಡ ಮಗಳ, ಸುಮ್ಮನೆ ಇರೋದು ಕಲ್ಕೋ. ಸುಮ್ಮನೆ ನಡಿ ಸೀದಾ ಮನಿಗೆ.
ಬಾಯಪ್ಪ ಹೋಗೋಣ ಹಂಗಂದ್ರು
ಹಾ ನಡಿವ ಮಗಳ, ಬಾಯ್ ಹೋಗೋನು.
ಹೋಗೋಣ ಬಾಯಪ್ಪ. ನಿಂಗೂ ಭಾಳ ಹೊಟ್ಟೆ ಹಸ್ದಿದಂಗ ಐತಿ, ಬಿಸಿ ಬಿಸಿ ರೊಟ್ಟಿ ಅನ್ನ ಸಾರು ಮಾಡಿ ಹಾಕ್ತೀನಂತ ಬಾಯಪ್ಪ ಊಟ ಮಾಡ.
ನಡಿಯೋ ನಿನ್ನವ್ ನಡಿ.